ಅರಿವು ಕೇಂದ್ರ ಗ್ರಂಥಾಲಯ ಉದ್ಘಾಟಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ನಿರ್ಮಾಣಗೊಂಡ ಅರಿವು ಕೇಂದ್ರ ಅಂದರೆ ಗ್ರಂಥಾಲಯವನ್ನು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ನಂತರ ನಡೆದ ಕಾರ್ಯಕ್ರಮವನ್ನು ನಾಡಗೀತೆಯೊಂದಿಗೆ ಸಸಿ ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮರ, ಹಿರಿಯ ಮುಖಂಡರಾದ ಸೋಮಣ್ಣ ಡಾಣಗಲ್ ಅವರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಇನ್ನು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನ ವಹಿಸಿದ್ದ ಹೂವಿನ ಶಿಗ್ಲಿ ವಿರಕ್ತ ಮಠದ ಶ್ರೀ ಚನ್ನವೀರ ಮಹಾಸ್ವಾಮಿಗಳು ಆಶೀರ್ವಚನವನ್ನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಸಂಗೀತಾ ಪೂಜಾರ್ ಅವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಎಲ್ಲ ಹಿರಿಯ ಮುಖಂಡರು, ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯಿತಿಯ ವತಿಯಿಂದ ಎಲ್ಲ ಸದಸ್ಯರಿಗೆ ಮತ್ತು ಗ್ರಾಮದ ಮುಖಂಡರನ್ನ ಸನ್ಮಾನಿಸಲಾಯಿತು. ವರದಿ Veeranna Hadapada, bureau news NKS TV, Lakshmeshwar.
ನೀವೆಲ್ಲ ನೋಡಿ, ನಿಮ್ಮ ಅಲ್ಲಿ ಅಲ್ಲಿ ಏನ್ ನೀವು ಹಿರಿಯರಂತೀರಿ, ನಿಮ್ಮ ತಂದೆ ತಾಯಿಗಳು ಏನಾರ ಚಹಾ ಅಂಗಡಿ ಇದ್ರೆ ಬಹುಶಃ ಅದನ್ನ ಎಣಿಕೆ ಹಾಕಿ ನೋಡ್ತಿದ್ವಿ, ಯಪ್ಪ ನಮ್ಮಪ್ಪ ಅಂತೇಳಿ ಓಡ್ ಹೋಗ್ಬಿಡ್ತಿದ್ವಿ. ಬಟ್ ಇವತ್ತಿನ ಕತೆ ಬೇರೆ ಸಿನಾರಿಯೋ, ಎಲ್ಲಿ ನನ್ನ ಮಗ ಅಂಗಡಿಯಾಗ ಬ್ಯಾಡ ತಡಿ ಅಂತೇಳಿ ಅಪ್ಪ ಹೊರಗೆ ಹೋಗೋ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಯುವಕರಿಗೆ ತಮ್ಮಿಂದ ಒಂದು ಮಾರ್ಗದರ್ಶನ ಆಗಬೇಕು. ಇಲ್ಲ ಅಂದ್ರೆ ಬಹುಶಃ ಅವರು ನಮ್ಮ ಕೈಗೆ ಮಾತ್ರ ಸಿಗುವುದಿಲ್ಲ. ಈಗಿನ ಯುವಕರು ನೀವೇನಾರ ಒಳ್ಳೆ ರೀತಿಯಿಂದ ಮಾರ್ಗದರ್ಶನ ಮಾಡಲಿಲ್ಲ ಅಂದ್ರೆ ಏನು ನೀರಿನ ಮೇಲೆ ಗುಳ್ಳಿ ಅಂತ ಹೇಳ್ತೀವಲ್ಲ, ಅದೇ ಲೆಕ್ಕಕ್ಕೆ ಸಮನಾಗಿರುವಂತ ಯುಗ ಇದು. ಅಷ್ಟರ ಮಟ್ಟಿಗೆ ಒಳ್ಳೆಯದಕ್ಕಿಂತ ಕೆಟ್ಟ ಹವ್ಯಾಸಗಳಿಗೆ ಇವತ್ತಿನ ಯುವಕರು ತೊಡಗಿಕೊಂಡಿದ್ದಾರೆ. ಅದನ್ನು ಬದಲಾವಣೆ ಮಾಡಬೇಕು. ಇವತ್ತು ನೀವು ಹಿರಿಯರಿದ್ದವರು ಒಂದು ನಾಲ್ಕೈದು ದಿನ ನೀವು ಬಿಡಿ, ನೀವು ಅಲ್ಲಿ ಕೂತ್ಕೊಂಡು ಮಾಡೋದಕ್ಕಿಂತ ನೀವು ಬಂದು ಲೈಬ್ರರಿ ಕುಂದ್ರಿ. ಲೈಬ್ರರಿ ಕೂತ್ಕೊಂಡ್ರೆ ಮತ್ತೊಂದು ಟೀಮ್ ಚಾಲು ಆಗುತ್ತೆ. ಏನೋ ಒಂದು ಊರಾಗ ಚಾಲು ಮಾಡ್ತಾರ, ಮತ್ತೆ ಅಲ್ಲಿ ವಿದ್ಯಾರ್ಥಿಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾರ, ಒಂದಿಷ್ಟು ಜನ ಯುವಕರು ಬರ್ತಾರ. ಅದನ್ನ ಒಂದು ಸ್ಥಳನ ಒಂದು ದೇವಸ್ಥಾನದ ಮಾದರಿಯಲ್ಲಿ ನೀವು ಪ್ರಾರಂಭ ಮಾಡಿದರೆ ಬಹುತೇಕ ಅದು ಒಳ್ಳೆಯ ರೀತಿಯಲ್ಲಿ ನಡೆಯುವಂತ ಕೆಲಸನೂ ಸಹಿತ ಆಗ್ತದೆ. ಯಾಕಂದ್ರೆ ಶಿಕ್ಷಣ ಕಾಶಿ ಅಂತ ಇಲ್ಲಿರುವಂತ ಬಹಳಷ್ಟು ಜನ IAS, KAS ದೊಡ್ಡ ದೊಡ್ಡ ಹುದ್ದೆಗಳನ್ನ ಅಲಂಕರಿಸಿದ್ದಾರೆ, ಈಗೂ ಸಹಿತ ಅಲಂಕರಿಸ್ತಾ ಇದ್ದಾರೆ. ಆದ್ರೆ ಅವಾಗಿದ್ದಂತ ಕ್ರಾಂತಿ ಇವತ್ತಿಗಿಲ್ಲ. ಅದು ದೊಡ್ಡ ಪ್ರಮಾಣದಲ್ಲಿ ಈ ತಾಲೂಕಲ್ಲಿ ಅತಿ ಹೆಚ್ಚು ವಿದ್ಯಾವಂತರು ನಮ್ಮ ಸರ್ಕಾರಿ ಸೇವೆಯಲ್ಲಿ ಸೇರಿದ್ದಾರೆ, ದೊಡ್ಡ ದೊಡ್ಡ ಹುದ್ದೆಗಳನ್ನು ಸಹಿತ ಅಲಂಕರಿಸಿದ್ದಾರೆ. ಹಾಗಾಗಿ ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಇವತ್ತು ನಮ್ಮ ವಿದ್ಯಾರ್ಥಿಗಳು, ನಮ್ಮ ಮಕ್ಕಳು ಬೆಳಿಬೇಕಾಗಿದೆ ಅಂದ್ರೆ ಇವತ್ತೇನಾಗಬೇಕಾಗಿದ್ರೆ ಗ್ರಂಥಾಲಯದಲ್ಲಿ ನಮ್ಮ ವಿದ್ಯಾರ್ಥಿಗಳನ್ನ ಓದಲಿಕ್ಕೆ ಕಳಿಸ್ಬೇಕಾಗಿದೆ. ಬಹಳ ಜನ ತಾಯಂದ್ರು ಸಾಯಂಕಾಲ 6:30 7 ಗಂಟೆ ಆದ್ರೆ ಧಾರಾವಾಹಿಗಳು ಪ್ರಾರಂಭ ಮಾಡ್ತೀವಿ. ಮಕ್ಕಳು ಓದ್ತಿರ್ತಾರೆ, ಆದ್ರೂ ಸಹಿತ ನಿನ್ ಪಾಡಿಗೆ ನೀವು ಓದ್ಕೋ ಹೋಗು ಅಂತೇಳಿ ನಮ್ಮ ತಾಯಂದ್ರು ಧಾರಾವಾಹಿ ನೋಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ನಂದ ಒಂದು ಸ್ವಂತ ನಂದೇ ಆದಂತಹ ಕನಸು ಏನಪ್ಪಾ ಅಂದ್ರೆ, ಸಾಯಂಕಾಲ ಸಮಯದಲ್ಲಿ ಯಾರು ವಿದ್ಯಾವಂತರಾದ್ರೆ ಯಾಕೆ ಶಾಲೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಹೋಮ್ವರ್ಕ್ ಅನ್ನು ಮಾಡಿ ಕುಂದಿರಬಾರ್ದು ಸಾಯಂಕಾಲ ಸಮಯದಲ್ಲಿ.
ಉದ್ಘಾಟನೆ ಕರೆದಾಗ ಖುಷಿ ಆಗತ್ತೆ, ಇನ್ನೊಂದು ವಿದ್ಯಾಲಯ ಉದ್ಘಾಟನೆ ಕರೆದಾಗ ಖುಷಿ ಆಕತಿ, ಮತ್ತೊಂದು ಯಾವುದು ಅಂದ್ರೆ ಗ್ರಂಥಾಲಯ ಉದ್ಘಾಟನೆ ಕರೆದ್ರೆ ಬಹಳ ಖುಷಿ ಆಗ್ತದೆ. ಈ ಮೂರು ಆಲಯಗಳು ಮನುಷ್ಯನನ್ನ ಎತ್ತರಕ್ಕೆ ಒಯ್ತಕ್ಕಂಥ ಸ್ಥಾನಗಳು: ದೇವಾಲಯ, ಗ್ರಂಥಾಲಯ, ವಿದ್ಯಾಲಯ. ಈ ಮೂರು ಆಲಯಗಳು ಇದ್ರೆ ಮಾತ್ರ ಮನುಷ್ಯ ಬಹಳ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಬಹಳಷ್ಟು ಹಣ ಗಳಿಸಿ ಎತ್ತರಕ್ಕೆ ಹೋಗೋದು ಬೇರೆ, ಬಹಳಷ್ಟು ಹೊಲ ಹಿಡಿದು ಎತ್ತರಕ್ಕೆ ಹೋಗೋದು ಬೇರೆ, ಬಹಳಷ್ಟು ಸಂಪತ್ತು ಗಳಿಸಿ ಎತ್ತರಕ್ಕೆ ಹೋಗೋದು ಬೇರೆ. ಆದ್ರೆ ಇವತ್ತಿನ ದಿವಸ ಗ್ರಂಥಾಲಯಗಳು, ವಾಚನಾಲಯಗಳು ಮನುಷ್ಯನಿಗೆ ಬಹಳಷ್ಟು ಸಂಸ್ಕಾರವನ್ನ ತಂದುಕೊಡ್ತವೆ, ಸಂಸ್ಕೃತಿಯನ್ನ ತಂದುಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತವೆ. ಅದಕ್ಕೆ ಗ್ರಂಥಾಲಯದಲ್ಲಿ ಪುಸ್ತಕಗಳಿರ್ತವೆ, ಅವು ನಮ್ಮನ್ನ ಮನುಷ್ಯನನ್ನಾಗಿ ಪರಿವರ್ತನೆಯನ್ನು ಮಾಡ್ತಾ ಇದ್ದಾವೆ. ನಾವು ಸ್ವರ್ಗ ನರಕ ಅಂತ ಕೇಳ್ತೇವಲ್ಲ, ಯಾರೂ ನರಕಕ್ಕೆ ಹೋಗಕ್ಕೆ ಇಷ್ಟ ಪಡಂಗಿಲ್ಲ. ಆದ್ರೂ ಕೂಡ ರವೀಂದ್ರನಾಥ್ ಟಾಗೋರ್ ಹೇಳ್ತಾರೆ, ನನಗೆ ನರಕ ಕೊಡ್ತೀರಾ ಕೊಡ್ರಿ, ನನಗೆ ನರಕದೊಳಗೆ ಹಾಕ್ತೀರಾ ಹಾಕ್ರಿ, ಆದ್ರೆ ಆ ನರಕದೊಳಗೆ ಒಂದು 4 ಪುಸ್ತಕ ಕೊಡ್ರಿ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರಪ್ಪ ಅಂತ ಕೇಳಿದ್ರೆ, ಆ ನರಕವನ್ನೂ ಕೂಡ ಸ್ವರ್ಗ ಮಾಡುವಷ್ಟು ತಾಕತ್ ಯಾರಿಗೈತಪ್ಪ ಅಂತ ಕೇಳಿದ್ರೆ ಆ 4 ಪುಸ್ತಕಗಳಿಗೆ ಐತಿ. ನರಕನೇ ಕೊಡ್ರಿ, ಆದ್ರೆ 4 ಪುಸ್ತಕ ಕೊಡ್ರಿ ಅಂತ ಹೇಳ್ತಾರೆ. ಅದಕ್ಕೆ 4 ಪುಸ್ತಕಗಳು ಇರ್ತಕ್ಕಂಥ ಜಾಗ ಯಾವುದು ಅಂತ ಕೇಳಿದ್ರೆ ಅದು ವಾಚನಾಲಯ, ಅದು ಗ್ರಂಥಾಲಯ. ಅಂಥ ನಿಟ್ಟಿನೊಳಗೆ ಇವತ್ತಿನ ದಿವಸ ಈ ಪುಸ್ತಕಗಳು ನಮ್ಮ ಮನುಷ್ಯನಿಗೆ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸೋದ್ರ ಜೊತೆಗೆ ನಮ್ಮ ಬದುಕನ್ನ ಕಟ್ಟಿಕೊಳ್ಳಲಿಕ್ಕೆ ಅವು ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾವೆ. ಆ ನಿಟ್ಟಿನೊಳಗೆ ಇವತ್ತು ನಮ್ಮ ಶಿಗ್ಲಿ ಗ್ರಾಮದಲ್ಲಿ ನಾನು ಹೋಗಿ ನಮ್ಮ ಯಲ್ಲಪ್ಪಣ್ಣ ಎಲ್ಲ ಕಡೆ ಹೋಗಿ ಅಡ್ಡಾಡಿ ತೋರಿಸಿದ, ಆ ಕುರ್ಚಿ ಅರ್ಧ ತೋರಿಸಿದ, ಆ ಕುರ್ಚಿ ಅಂತ ಅಂಜಾರ ಒಂದ್ಸಲ ಕುಂದ್ರಿ ಅಂತ ಅನ್ಲೇ ಇಲ್ಲ ಅವನು. ಯಾಕೆ ಅಂತ ಕೇಳಿದ್ರೆ ಆ ಕುರ್ಚಿ ಮೇಲೆ ಕುತ್ಕೊಂಡ್ರೆ ನಾವ್ ಎದ್ದು ಬರಬಾರ್ದು ಹಂಗದವ. ಅಲ್ಲಿ ಪೀಠೋಪಕರಣಗಳು, ಅಲ್ಲಿಯ ವಾತಾವರಣ ಬಹಳ ಚೆನ್ನಾಗಿದೆ. ಯಾಕಂದ್ರೆ ಚಲೋ ಚಲೋ ಪುಸ್ತಕ ಅದಾವು, ವಾತಾವರಣ ಚೆನ್ನಾಗಿಲ್ಲ ಅಂದ್ರೆ ಕೂಡಕ್ ಮನಸ್ಸಾಗೋದಿಲ್ಲ. ಅದಕ್ಕೆ ಅಲ್ಲಿಯ ವಾತಾವರಣ ಬಹಳ ಚೆನ್ನಾಗಿದೆ. ಅಲ್ಲಿಯ ಗೋಡೆಗಳ ಮೇಲೆ ಒಳ್ಳೆಯ ಬರಹಗಳನ್ನ ಮಾಡಿದ್ದಾರೆ, ಪೇಂಟಿಂಗ್ ಮಾಡಿದ್ದಾರೆ. ಅಂದ್ರೆ ಆ ಮನಸ್ಸನ್ನ ಶಾಂತಿಯಿಂದ ಕೂಡಕ್ಕಂತ ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ತಾ ಇದೆ. ಆ ರೀತಿಯಾಗಿ ಅದಕ್ಕೆ ನೂತನ ನಮಗಿಂತಲೂ.
ಮುಗಿಸಿದ್ವಿ.
ಅದಕ್ಕೆ ನಮ್ದು ಒಂದು ಕನಸು ಏನಿತ್ತಂದ್ರೆ, ಈ ಒಂದು ಗ್ರಾಮದಲ್ಲಿ ಬಹಳಷ್ಟು IAS, KS ಆದಂತ ಅಧಿಕಾರಿಗಳು, ಮೇರು ರಾಜಕಾರಣಿಗಳನ್ನು ಕೊಟ್ಟಂತ ಗ್ರಾಮ ಇದು. ಸ್ವಾತಂತ್ರ್ಯ ಹೋರಾಟಗಾರರು ಬಹಳಷ್ಟು ಇರುವಂತ ಊರು. ಸುತ್ತಮುತ್ತಲ ನಾವೆಲ್ಲ ಈಗ ಸಣ್ಣ ಸಣ್ಣ ಹಳ್ಳಿಯವರು ಈ ಗ್ರಾಮದಲ್ಲಿ ಬಂದು ಮನೆ ಮಾಡಿಕೊಂಡು ಡೆವಲಪ್ಮೆಂಟ್ ಆಗುವಂತ ಗ್ರಾಮ ಇದು. ಸೊ ಈ ದಿಶೆ ಒಳಗೆ ಬಹಳಷ್ಟು ಇದು ಲೈಬ್ರರಿ ಯೂಸ್ಫುಲ್ ಆಗ್ತೈತಿ, ಈ ಎಲ್ಲ ಮಕ್ಕಳಿಗೆ ಅನುಕೂಲ ಆಗ್ತದ. ಹಿರಿಯರ ಮಾರ್ಗದರ್ಶನ ಅವ್ರಿಗೆಲ್ಲ ದೊರಕ್ತದ ಅನ್ನೋ ಆಶಯದೊಂದಿಗೆ ತಮ್ಮೆಲ್ಲರ ಸಹಕಾರವನ್ನ ಕೋರೋದ್ರ ಜೊತೆಗೆ ಇದು ಲೈಬ್ರರಿ ಉಪಯೋಗ ಆಗಲಿ ಅನ್ನೋ ಆಶಯದೊಂದಿಗೆ ನಾನು ಎರಡು ಮಾತುಗಳಲ್ಲಿ ಮಾಡಲಿಕ್ಕೆ ಪ್ರಾಸ್ತಾವಿಕ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ.
ಪುಸ್ತಕಗಳನ್ನ ಬರಹಗಳನ್ನ ಓದಿ ಆ ಲೈಬ್ರರಿ ಸಂಪರ್ಕವನ್ನ ಚಾದ ಅಂಗಡಿಗೆ ಹೋಗಿ ಕುಂದ್ರಕ್ಕಿಂತ ಇಲ್ಲಿ ಬಂದು ಒಂದು 10 ನಿಮಿಷ ಕುಂತು ಹೋಗ್ರಿ, ಎಲ್ಲ ಪೇಪರ್ ಇರ್ತಾವ, ಅದ್ರ ಉಪಯೋಗ ನೀವು ತಗೋತೀರಿ ಅಂತ ತಿಳ್ಕೊಂಡು ಇವತ್ತಿನ ದಿವಸ ನಮ್ಮ ಶಿಗ್ಲಿ ಗ್ರಾಮ ಪಂಚಾಯತಿಯ PDO ಭರಕನವರವರು ಬಹಳ ಸಹಾಯ ಸಹಕಾರವನ್ನ ನಮ್ಮ ಶಿಗ್ಲಿಯ ಜನತೆಗೆ ಕೊಡ್ತಾ ಇದ್ದಾರೆ. ಆಡಳಿತ ಮಂಡಳಿ ಕಮಿಟಿಯವರು ಅನೇಕ ಜನಪರ ಕೆಲಸಗಳನ್ನು ಮಾಡಬೇಕಾಗಿದೆ. ಇನ್ನೂ ಹೆಚ್ಚಿನ ನಮ್ಮ ಶಿಗ್ಲಿಗೆ ಅನುಕೂಲತೆಗಳನ್ನ ನೀವು ಮಾಡ್ತೀರಿ, ತರ್ತೀರಿ ಅಂತ ಆಶಿಸಿ ಇವತ್ತಿನ ಪೂಜ್ಯರ ಸಮಕ್ಷಮ ಚಂದ್ರು ಲಮಾಣಿಯವರಿಗೆ ಮತ್ತೊಮ್ಮೆ ಒತ್ತಾಯ ಮಾಡಿ ಶಿಗ್ಲಿ ಅಭಿವೃದ್ಧಿ ಪರ ನೀವು ಒಯ್ತೀರಿ ಅಂತ ತಿಳ್ಕೊಂಡು ನಿಮ್ಮಿಂದ ನಾವು ಇರ್ತೇವೆ ಅಂತ ತಿಳ್ಕೊಂಡು ನಿಮ್ಮೆಲ್ಲರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ಶರಣು ಶರಣಾರ್ಥಿಗಳನ್ನು ಹೇಳಿ ನಮಸ್ಕಾರ ತಿಳಿಸ್ತಾ ಇದ್ದೀನಿ.